ಹಲೋ ಫ್ರೆಂಡ್ಸ್, ದಿನದಿಂದ ದಿನಕ್ಕೆ ಕರ್ನಾಟಕದಲ್ಲಿ D Boss ಅವರ ಕ್ರೇಜ್ ಹೆಚ್ಚಾಗುತ್ತಾನೇ ಇದೆ. ಹೌದು, ಇವರು ಎಲ್ಲಾದರೂ ಹೋದರೆ ಸಾಕು, ಅಲ್ಲಿ ಕೋಟಿ ಕೋಟಿ ಜನ ಸೇರ್ತಾರೆ. ಡಿ ಬಾಸ್ನ ಒಂದ್ಸಲ ನೋಡಿದರೆ ಸಾಕು ಅಂತ ಅಭಿಮಾನಿಗಳು ಕಾದು ಕೂತಿರ್ತಾರೆ. ಇವರು ಏನೇ ಮಾತಾಡಿದ್ರು ಕೂಡ ಅದನ್ನು ಕಾಂಟ್ರವರ್ಸಿಯಾಗಿ ಮಾಡ್ತಾರೆ ಹಾಗೂ ಇಲ್ಲೇ ಸಲ್ಲದ ಆರೋಪವನ್ನು ಮೀಡಿಯಾದವರು ಇವರ ಮೇಲೆ ಹೊರಿಸುತ್ತಾರೆ ಹಾಗೂ ಬೇಕಂತಲೇ D Boss ಅವರನ್ನು ಟಾರ್ಗೆಟ್ ಮಾಡ್ತಾರೆ. ತಮ್ಮ ಟಿ ಆರ್ ಪಿಗೋಸ್ಕರ D Boss ಅವರ ಹೆಸರನ್ನು ಬಳಸ್ಕೋತಾರೆ. ಆದರೂ ಕೂಡ D Boss ಅವರು ಯಾರಿಗೂ ಕೂಡ ಏನೂ ಅನ್ನಲ್ಲ, ಅವರ ಪಾಡಿಗೆ ಅವರು ಆರಾಮಾಗಿರ್ತಾರೆ. ಅವರ ಅಭಿಮಾನಿಗಳೇ ಮೀಡಿಯಾದವರಿಗೆ ಸರಿಯಾಗಿ ಉತ್ತರವನ್ನು ಕೊಡ್ತಾರೆ. ಇದು D Boss ಅವರ ಕ್ರೇಜ್ ಅಂತಲೇ ಹೇಳ್ಬೋದು. ಪದೇ ಪದೇ ಡಿ ಬಾಸ್ನ ಟಾರ್ಗೆಟ್ ಮಾಡಲಾಗುತ್ತಿದೆಯಾ ಎಂಬ ಪ್ರಶ್ನೆ ಎಲ್ಲ ಕಡೆ ಕೇಳಿ ಬರ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣ ಏನಪ್ಪ ಅಂದರೆ, ಮೊನ್ನೆ ನಡೆದ ಆರ್ ಸಿ ಬಿ ಮ್ಯಾಚ್ನಲ್ಲಿ ಒಬ್ಬ ಅಭಿಮಾನಿ D Boss ಅವರ ಫೋಟೋನ ತಂದಿರ್ತಾನೆ. ಆದರೆ ಅವನಿಗೆ ಅದನ್ನು ತೆಗೆದುಕೊಂಡು ಹೋಗಲು ಒಳಗೆ ಬಿಡಲ್ಲ, ಪೊಲೀಸರು ಅಲ್ಲಿಯೇ ತಡೆದು ಬಿಡ್ತಾರೆ. ಈ ವಿಚಾರವಾಗಿ ಪ್ರತಿಕ್ರಿಯಿಸಿದ ಶಿವಣ್ಣ ಅವರು ತುಂಬಾ ಗರಂ ಆಗಿಬಿಟ್ಟಿದ್ರು ಹಾಗೂ ಮುಂದಿನ ಆರ್ ಸಿ ಬಿ ಮ್ಯಾಚ್ಗೆ ನಾನೇ ದರ್ಶನ್ ಫ್ಲ್ಯಾಗನ್ನು ತೊಗೊಂಡು ಬರ್ತೀನಿ, ಅದೇನು ಮಾಡ್ತಾರೆ ಮಾಡಲಿ ಅಂತ ಶಿವಣ್ಣ ಅವರು ಖಡಕ್ಕಾಗಿ ಹೇಳಿಬಿಟ್ರು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.